ರೋಡು ಮಾಡದ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೋಡು ದುರಸ್ತಿ ಮಾಡದ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಗ್ರಾಮದ ಒಳಚರಂಡಿ ಮಾಡದ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಇಂಕ್ಲಾಬ್ ಜಿಂದಾಬಾದ್. ಇಂಕ್ಲಾಬ್. ನೀರು ಬಿಡಬಾರ್ದು, ಆ ನೀರನ್ನ ಕಾಲುವೆಗೆ ಹಾಕ್ಬೇಕಂತೇಳಿ ಇವತ್ತಿನ ದಿನ ನಾವು ರಸ್ತಾ ರೋಕ್ ಚಳವಳಿಯನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ನಮ್ಮ ಎಲ್ಲಾ ರೈತರ ಬೆಳೆಗಳು, ಉದ್ದು, ಹೆಸರು, ಸೋಯಾಬೀನ್ ಆಗ್ಲಿ ಅಥವಾ ತೊಗರಿ ಆಗ್ಲಿ, ಎಲ್ಲ ಸಂಪೂರ್ಣ ನಮ್ಮ ರೈತರ ಮಾಲಿನದ ಪೂರ ಆ ಬೆಳೆ ಹಾನಿಯಾಗ್ಯದ. ಅತಿವೃಷ್ಟಿಯಾಗಿ ಮಳೆ ಜಾಸ್ತಿ ಬಂದು ಪೂರ ಸಂಪೂರ್ಣ ಬೆಳೆ ಹಾನಿಯಾಗ್ಯದ. ಅದಕ್ಕಾಗಿ ಸರ್ಕಾರ ಈ ಬೆಳೆ ಹಾನಿಯಾಗಿದ್ದಕ್ಕೆ ಪರಿಹಾರ ಕೊಡಬೇಕಂತೇಳಿ ಈ ಒಂದು ರಸ್ತೆ ರೋಕ ರಸ್ತಾ ರೋಕ ಮಾಡೋದ್ರ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಅದೇ ರೀತಿ ಬೆಳೆ ವಿಮೆ ಕಟ್ಟಿದವರಿಗೆ ನಾವು ಆಲ್ರೆಡಿ ಹಾಕಿದೆವು ಅಂತ ಹೇಳದ ಸರ್ಕಾರ. ಯಾರು ಬೆಳೆ ವಿಮೆ ಕಟ್ರಿ, ಇನ್ಸೂರೆನ್ಸ್ ಯಾರು ಕಟ್ರಿ, ಅವ್ರಿಗೆ ನಾವೇನಾದ್ರು ರೊಕ್ಕ ಹಾಕಿದೆವು, ರೊಕ್ಕ ಬಿಡುಗಡೆ ಮಾಡಿದೆವು ಅಂತ ಹೇಳ್ತಾರೆ. ಸಾವಿರಾರು ಜನ ರಸ್ತೆ ನಮ್ಮ ಜನ ಬೆಳೆ ವಿಮೆ ಕಟ್ಲಾರ್ದಂತ ರೈತರ, ಬಹಳಷ್ಟು ಜನ ಈ ಏನು ಇನ್ಸೂರೆನ್ಸ್ ಕಟ್ಲಾರ್ದಂತ ರೈತರು ಬಹಳಷ್ಟು ಜನ ಹರ. ಅಂತ ರೈತರಿಗೂ ಸಹ ಸರ್ಕಾರ ಪರಿಹಾರ ಕೊಡ್ಬೇಕಂತೇಳಿ ಈ ಒಂದು ರಸ್ತಾ ರೋಕ ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಾಯ.